ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ವಾರ ಕೂಡ ಹಲವು ಇವೆಂಟ್ಗಳಿದ್ದಾವೆ, ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಇವೆಂಟ್ಗಳು. ನೋಡೋಣ ಯಾವೆಲ್ಲ ಇದ್ದಾವೆ, ಎಷ್ಟೆಲ್ಲ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವೆಂಟ್ಗಳಿಗೆ ಹೋಗೋದಕ್ಕೆ ಮುಂಚೆ ಕಳೆದ ವಾರದ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿಕೊಂಡು ಮುಂದುವರಿಯೋಣ. ನಮ್ಮ ನಿಫ್ಟಿಯ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 98 ಪಾಯಿಂಟ್ ಅಥವಾ 0.41% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ಕನ್ಸಾಲಿಡೇಟ್ ಆಗಿದೆ ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ ಕಳೆದ ವಾರ. ಯಾಕಂದ್ರೆ ಹಿಂದಿನ ವಾರಗಳಿಗೆ ಹೋಲಿಸಿದ್ರೆ ಖಂಡಿತ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಈ ವಾರ ಡೌನ್ ಪರ್ಫಾರ್ಮೆನ್ಸ್ ಇದೆ, ಆದ್ರೆ ದೊಡ್ಡ ಮಟ್ಟದ ಡೌನ್ ಪರ್ಫಾರ್ಮೆನ್ಸ್ ಇಲ್ಲ. ನಿಯರ್ಲಿ 0.5% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಕನ್ಸಾಲಿಡೇಟ್ ಆಗುವಂತ ಲಕ್ಷಣವನ್ನ ತೋರಿಸ್ತಿದೆ ಅಂತಾನೆ ಹೇಳ್ಬೋದು. ಇನ್ನು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 5 ಡೇಸ್ ಅಲ್ಲಿ ಇಲ್ಲೂ ಕೂಡ ನೋಡಬಹುದು, 104 ಪಾಯಿಂಟ್ಸ್ ಅಥವಾ 0.13% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇಲ್ಲೂ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಕಳೆದ ವಾರ ಬಂದಿದೆ. ನಮ್ಮ ಮಾರ್ಕೆಟ್ ಅಲ್ಲಂತೂ ಸ್ವಲ್ಪ ಮಟ್ಟಿಗೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ. ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಇದೆ ಅಂತ ನಾವು ನೋಡಿದ್ರೆ, ಶುಕ್ರವಾರದ ಸೆಷನ್ ಅಲ್ಲಿ ಡೌ ಜೋನ್ಸ್ ಅಲ್ಲಿ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. 333 ಪಾಯಿಂಟ್ಸ್ ಅಥವಾ 0.77% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಪಾಸಿಟಿವ್ ಇದೆ, 1.65% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಮೆರಿಕನ್ ಮಾರ್ಕೆಟ್ ಅಂತೂ ಕಳೆದ ವಾರ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇನ್ನು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಶುಕ್ರವಾರದ ಸೆಷನ್ ಅಲ್ಲಿ ಭರ್ಜರಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ನಿಯರ್ಲಿ 1.5% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಅಥವಾ 298 ಪಾಯಿಂಟ್ಸ್. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೊ ಸ್ಟಿಲ್ ನೋಡಬಹುದು, 2.77% ಅಪ್ ಅಲ್ಲಿ ಕ್ಲೋಸ್ ಕಂಡು ಬಂದಿದೆ. 531 ಪಾಯಿಂಟ್ಸ್ ಅಪ್ ಆಗಿದೆ ಕಳೆದ ವಾರ. ಅದರಲ್ಲೂ ಒಂದು ದಿನ ಮಾರ್ಕೆಟ್ ಕ್ಲೋಸ್ ಇತ್ತು. ಓವರ್ ಆಲ್ 531 ಪಾಯಿಂಟ್ಸ್ ಅಪ್ ಅಲ್ಲಿ ನಾಸ್ಡಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಮ್ಮ ಮಾರ್ಕೆಟ್ ಅಲ್ಲಿ ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟ್ ಇದ್ರೆ, ಅಮೆರಿಕನ್ ಮಾರ್ಕೆಟ್ ಅಲ್ಲಿ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಬಟ್ ಶುಕ್ರವಾರದ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೆಗೆಟಿವ್ ಇಂಪ್ಯಾಕ್ಟ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಇವೆಂಟ್ ಗಳ ಕಡೆ ಬರೋದಾದ್ರೆ, ಈ ವಾರ ಇಂಟರ್ನ್ಯಾಷನಲ್ ಲೆವೆಲ್ ಇಂದ ಅಂತ ದೊಡ್ಡ ನ್ಯೂಸ್ ಗಳು ಬರೋದು ಯಾವುದು ಇಲ್ಲ. ಒಂದು normal news, United States initial jobless claims data release ಆಗುತ್ತೆ. ಅದು ಪ್ರತಿ ಗುರುವಾರ ಕೂಡ ಬರುವಂತದ್ದು. ಆ ಒಂದು ನ್ಯೂಸ್ ಅನ್ನ ಬಿಟ್ರೆ ಇನ್ಯಾವುದೇ ರೀತಿಯ ಮೇಜರ್ ನ್ಯೂಸ್ ಈ ವಾರ ಬರೋದಿಲ್ಲ ಅಂತಾನೆ ಹೇಳ್ಬೋದು. ಇಲ್ಲೂ ಕೂಡ ಅಪ್ಡೇಟ್ ಆಗಿಲ್ಲ. ಗುರುವಾರ weekly jobless claims data release ಆಗುತ್ತೆ, ಅದ್ರ ಕಡೆ ನೀವು ಗಮನ ಕೊಡಬಹುದು. ಅದನ್ನ ಬಿಟ್ರೆ ನಮ್ಮ ಡೊಮೆಸ್ಟಿಕ್ ಲೆವೆಲ್ಗೆ ಬಂದ್ರೆ, ಡೊಮೆಸ್ಟಿಕ್ ಅಲ್ಲಿ ಖಂಡಿತ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಅಪ್ಡೇಟ್ಗಳು ಇದಾವೆ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಆಟೋ ಸೇಲ್ಸ್ ರಿಲೀಸ್ ಆಗುತ್ತೆ 1ನೇ ತಾರೀಕಿಂದ. ಜೊತೆಗೆ ಇದು ತುಂಬಾನೇ ಇಂಪಾರ್ಟೆಂಟ್ ಡೇಟ್ ಆಗುತ್ತೆ. ಯಾಕೆಂತಂದ್ರೆ Q3 ಮುಗಿತಾ ಇದೆ 31ಕ್ಕೆ. Q3 ಮುಗಿದ ನಂತರ ಆಟೋ ಸೇಲ್ಸ್ ರಿಲೀಸ್ ಆದ್ಮೇಲೆ 3 ತಿಂಗಳ ಡೇಟಾನ ಕಂಪೈಲ್ ಮಾಡಿ ಅನಲಿಸ್ಟ್ ನೋಡ್ತಾರೆ ಯಾವ ರೀತಿ ಇದೆ ಅಂತ. ಅಂದ್ರೆ ಕಂಪನಿಯ Q2 performance ಹೋಲಿಸಿದ್ರೆ Q3 ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದಾ ಅನ್ನೋಂತ ಎಸ್ಟಿಮೇಷನ್ಸ್ ಅನ್ನ ಮಾಡಕ್ಕೆ ಸಾಧ್ಯ ಆಗುತ್ತೆ ಡಿಸೆಂಬರ್ ಸೇಲ್ಸ್ ಡೇಟಾ ರಿಲೀಸ್ ಆದ್ಮೇಲೆ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಈ ವಾರ ಕಂಡು ಬರುವಂತ ಆಟೋ ಸೇಲ್ಸ್ ಡೇಟಾ. ಜೊತೆಗೆ ಅದು ಓವರ್ ಆಲ್ ಮಾರ್ಕೆಟ್ ನ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ. ಆಟೋ ಇಂಡಸ್ಟ್ರಿಯ ಮೇಲಂತೂ ಖಂಡಿತ ಇಂಪ್ಯಾಕ್ಟ್ ಅನ್ನ ಮಾಡೇ ಮಾಡುತ್ತೆ. ಹಾಗಾಗಿ 1ನೇ ತಾರೀಕಿಂದ ಆಟೋ ಸೇಲ್ಸ್ ಯಾವ ರೀತಿ ಇದೆ, ಯಾವ ಕಂಪನಿಯ ಸೇಲ್ಸ್ ಯಾವ ರೀತಿ ಇದೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಆ ಸ್ಟಾಕ್ ಗಳಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದಾಗಿರುತ್ತೆ. ನಂತರ ಎರಡನೇ ಅಪ್ಡೇಟ್ಗೆ ಬರೋದಾದ್ರೆ, ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್, ಬಿಸ್ನೆಸ್ ಅಪ್ಡೇಟ್ಸ್. ಹಲವು ಕಂಪನೀಸ್ ಮಂತ್ಲಿ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡ್ತಾರೆ. ಈಗ Q3 ಮುಗಿಯೋದ್ರಿಂದ Q3 business updates release ಆಗುತ್ತೆ. ಯೂಶುವಲಿ ನಿಮ್ಗೆ ಗೊತ್ತಿದೆ, ಬರೀ ವಾಲ್ಯೂಮ್ಸ್ ಡೇಟಾ ರಿಲೀಸ್ ಮಾಡ್ತಾರೆ, ಕೆಲವು ಕಡೆ ರೆವಿನ್ಯೂ ವೈಸ್ ಡೇಟಾ ರಿಲೀಸ್ ಮಾಡ್ತಾರೆ. ಇದು ಕೂಡ ಬಿಗ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ ಮಾರ್ಕೆಟ್ ಅಲ್ಲಿ. ಯಾಕೆಂತಂದ್ರೆ ಒಂದು ಹಿಂಟ್ ಅನ್ನ ಕೊಡುತ್ತೆ ಕಂಪನಿಯ ರಿಸಲ್ಟ್ ಯಾವ ರೀತಿ ಬರ್ಬೋದು ಅನ್ನೋದ್ರ ಬಗ್ಗೆ. ಖಂಡಿತ ಕ್ಲಿಯರ್ ಪಿಕ್ಚರ್ ಅಂತೂ ನಮಗೆ ಸಿಗೋದು ಕಂಪನಿಯ ರಿಸಲ್ಟ್ಸ್ ಅನೌನ್ಸ್ ಆದಾಗ. ಬಟ್ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ಏನು ಕಂಪನೀಸ್ ಕೊಡ್ತವೆ, ಅದರಲ್ಲಿ ಒಂದಷ್ಟು ಕ್ಲೂಸ್ ಸಿಗುತ್ತೆ ಯಾವ ರೀತಿ Q3 results ಇರ್ಬೋದು ಅನ್ನೋದ್ರ ಬಗ್ಗೆ. ಆಗ ಅದಕ್ಕೆ ತಕ್ಕಂತೆ ಇಂಡಿವಿಜುವಲ್ ಸ್ಟಾಕ್ಗಳಲ್ಲಿ ರಿಯಾಕ್ಷನ್ ಬರುವಂತ ಚಾನ್ಸಸ್ ಇರುತ್ತೆ. ಖಂಡಿತ ನಮ್ಮಂತ ಸಣ್ಣ ಇನ್ವೆಸ್ಟರ್ಗಳಿಗೆ ಪ್ರಾಪರ್ ಪಿಕ್ಚರ್ ಸಿಗದೆ ಇರ್ಬೋದು, ಆದ್ರೆ ಇನ್ಸ್ಟಿಟ್ಯೂಷನ್ಸ್ ಗಂತೂ ಸಿಕ್ಕೇ ಸಿಗುತ್ತೆ. ಒಂದಷ್ಟರ ಮಟ್ಟಿಗೆ ಪ್ರಾಪರ್ ಪಿಕ್ಚರ್ ಅವ್ರಿಗೆ ಸಿಕ್ಕೇ ಸಿಗುತ್ತೆ. ಇಮಿಡಿಯೇಟ್ಲಿ ಅಲ್ಲಿ ರಿಯಾಕ್ಷನ್ ಕೂಡ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಕಂಪನಿಗಳ ರಿಸಲ್ಟ್ ಚೆನ್ನಾಗಿ ಬರ್ಬೋದು ಅಂತ ಏನಾದ್ರು ಅವ್ರಿಗೆ ಅನ್ಸಿದ್ರೆ, ಅಂತ ಸಂದರ್ಭದಲ್ಲಿ ಬೈಯಿಂಗ್ ಕಂಡು ಬರ್ಬೋದು ಆ ಸ್ಟಾಕ್ ಅಲ್ಲಿ. In case quarterly business updates ಅನ್ನ ನೋಡಿದ್ಮೇಲೆ ರಿಸಲ್ಟ್ಸ್ ಇಂಪ್ರೂವ್ಮೆಂಟ್ಸ್ ಇರೋದಿಲ್ಲ, ಇನ್ನು ಡೌನ್ ಆಗ್ಬೋದು ಅಂತ ಏನಾದ್ರು ಅವ್ರಿಗೆ ಅನ್ಸಿದ್ರೆ ಸೆಲ್ಲಿಂಗ್ ಕಂಡು ಬರ್ಬೋದು. ಹಾಗಾಗಿ ಬಿಗ್ ರಿಯಾಕ್ಷನ್ಗಳು ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ ಈ ವಾರ. ಹಾಗಾಗಿ ಎಲ್ಲ ಕಂಪನೀಸ್ ಮೇಲೆ ಹದ್ದಿನ ಕಣ್ಣಿಡಬೇಕಾಗುತ್ತೆ ನಾವು. ಅಟ್ಲೀಸ್ಟ್ ಎಲ್ಲ ಕಂಪನೀಸ್ ಅಲ್ಲೂ ನಾವೇನು ಇನ್ವೆಸ್ಟ್ ಮಾಡಿಲ್ಲ, ಎಲ್ಲ ಕಂಪನೀಸ್ ಮೇಲೆ ಇನ್ವೆಸ್ಟ್ ಮಾಡೋಕ್ ಆಗೋದು ಇಲ್ಲ. ಹಾಗಾಗಿ ಎಲ್ಲ ಕಂಪನಿಗಳ ಮೇಲೆ ಕಣ್ಣಿಡೋದಕ್ಕಿಂತ ಅಟ್ಲೀಸ್ಟ್ ನಾವು ಇನ್ವೆಸ್ಟ್ ಮಾಡಿರುವಂತಹ ಕಂಪನೀಸ್, ಯಾವ ಕಂಪನಿ ಯಾವಾಗ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡುತ್ತೆ, ಅದಕ್ಕೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ, ಇದನ್ನ ಅಬ್ಸರ್ವ್ ಮಾಡೋದು ನಮ್ಮ ಕೆಲಸ ಅದು. ಯಾಕಂದ್ರೆ ನಾವು ಇನ್ವೆಸ್ಟ್ ಮಾಡಿದೀವಿ, ನಾವು ಕೂಡ ಪಾರ್ಟ್ ಆಫ್ ಓನರ್ಶಿಪ್ ಅನ್ನ ಆ ಕಂಪನಿಯಲ್ಲಿ ತಗೊಂಡಿದೀವಿ. ಹಾಗಾಗಿ ಅದನ್ನ ಚೆಕ್ ಮಾಡೋದು ನಮ್ಮ ಡ್ಯೂಟಿ ಆಗಿರುತ್ತೆ. ಅಟ್ಲೀಸ್ಟ್ ನಾವು ಇನ್ವೆಸ್ಟ್ ಮಾಡಿರುವಂತಹ ಕಂಪನೀಸ್ ಅಪ್ಡೇಟ್ಸ್ ಹೇಗಿದೆ, ಮಾರ್ಕೆಟ್ ಹೇಗೆ ರಿಯಾಕ್ಟ್ ಮಾಡುದು ಅನ್ನೋದನ್ನ ಮಿಸ್ ಮಾಡದೆ ನಾವು ನೋಡಬೇಕಾಗುತ್ತೆ. ಈ ಕಡೆ ನೀವು ಕಾನ್ಸಂಟ್ರೇಷನ್ ಇಟ್ಟಿರಿ, ಕಂಪನಿಗಳ ಕ್ವಾರ್ಟರ್ಲಿ ಬಿಸ್ನೆಸ್ ಅಪ್ಡೇಟ್ಸ್ ಯಾವ ರೀತಿ ಇರುತ್ತೆ, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಅಂತ. ನೆಕ್ಸ್ಟ್ ಇಂಪಾರ್ಟೆಂಟ್ ಇವೆಂಟ್ಗೆ ಬರೋದಾದ್ರೆ ಅದು FIS DIS activities. FIS ಅಂತೂ ಭರ್ಜರಿ ನೆಟ್ ಸೆಲ್ಲಿಂಗ್ ಅನ್ನೇ ಮಾಡ್ತಿದ್ದಾರೆ. 1323 ಕೋಟಿ ಶುಕ್ರವಾರದ ಸೆಷನ್ ಅಲ್ಲೂ ಕೂಡ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. DIS 2544 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಓವರ್ ಆಲ್ ಡಿಸೆಂಬರ್ ಅಲ್ಲಿ 10,400 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಇವರು ಮಾಡಿದ್ದಾರೆ. DIS 27,474 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಭರ್ಜರಿ ಸೆಲ್ಲಿಂಗ್ ಕಂಟಿನ್ಯೂ ಆಗಿದೆ FIS ಕಡೆಯಿಂದ. ಬಟ್ ಕಂಪೇರ್ ಟು ಅಕ್ಟೋಬರ್ ಖಂಡಿತ ತುಂಬಾನೇ ಸ್ಲೋ ಡೌನ್ ಆಗಿದೆ ಅಂತ ಹೇಳ್ಬೋದು. ಎಸ್ಪೆಷಲಿ ಡಿಸೆಂಬರ್ ಫಸ್ಟ್ ಹಾಫ್ ಚೆನ್ನಾಗಿತ್ತು, ಒಳ್ಳೆ ಪ್ರಮಾಣದಲ್ಲಿ ನೆಟ್ ಬೈಯರ್ಸೇ ಆಗಿದ್ರು. ಆ ನಂತರ ಕಂಟಿನ್ಯೂಸ್ ನೆಟ್ ಸೆಲ್ಲಿಂಗ್ ಅನ್ನ ಮಾಡ್ತಾ ಬಂದ್ರು, ಎಸ್ಪೆಷಲಿ ಫೆಡ್ ಔಟ್ಕಮ್ ಬಂದ ನಂತರ. ಹಾಗಾಗಿ ಈಗಲೂ ಕೂಡ 10,000 ಕೋಟಿಗಿಂತ ಜಾಸ್ತಿ ನೆಟ್ ಸೆಲ್ಲರ್ಸ್ ಆಗಿ ಇದ್ದಾರೆ. ಈ ವಾರ ಯಾವ ರೀತಿ ಇರುತ್ತೆ ಇವರ ಕಡೆಯಿಂದ ಪರ್ಫಾರ್ಮೆನ್ಸ್, ಅದನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಎಸ್ಪೆಷಲಿ ಹಾಲಿಡೇಸ್ ಮುಗಿಸ್ಕೊಂಡು ಬರ್ತಾರೆ ಸೆಕೆಂಡ್ ಆನ್ವರ್ಡ್ಸ್, ನಂತರ ಯಾವ ರೀತಿ ಇರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು ಇಲ್ಲಿ. ನಂತರ ಇನ್ನೊಂದು ಇಂಪಾರ್ಟೆಂಟ್ ಅಂತಂದ್ರೆ ಡಾಲರ್ ವರ್ಸಸ್ INR. Dollar ಎದುರುಗಡೆ ಇಂಡಿಯನ್ ರುಪಿ ಕಂಟಿನ್ಯೂಸ್ಲಿ ಡಿಪ್ರಿಶಿಯೇಟ್ ಆಗ್ತಾನೆ ಇದೆ. ಇದು ಖಂಡಿತ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ನ್ಯೂಸ್ ಆಗೋದಿಲ್ಲ. ಹಾಗಾಗಿ ಇದ್ರ ಕಡೆ ಕೂಡ ನಾವು ಕಾನ್ಸಂಟ್ರೇಷನ್ ಇಡಬೇಕಾಗತ್ತೆ. ಯಾಕಂದ್ರೆ ನಾನು ಮೊನ್ನೆ ತಾನೇ ಹೇಳಿದ್ದೀನಿ ಒಂದು ನ್ಯೂಸ್ ಕವರ್ ಮಾಡಿದಾಗ, ನಾವು ಇಂಪೋರ್ಟ್ ಓರಿಯೆಂಟೆಡ್ ಕಂಟ್ರಿ ಆಗಿರೋದ್ರಿಂದ ಡಾಲರ್ ಎದುರುಗಡೆ ನಮ್ಮ ರುಪಿ ವೀಕ್ ಆಗೋದು, ನಾವು ಜಾಸ್ತಿ ಪೇ ಮಾಡಬೇಕಾಗುತ್ತೆ ಇಂಪೋರ್ಟ್ಸ್ ಗೆ. ಅದರಿಂದ ಇನ್ಫ್ಲೇಷನ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಹಾಗಾಗಿ ಇದ್ರ ಕಡೆ ಕೂಡ ನೀವು ಗಮನ ಇಡಬೇಕಾಗುತ್ತೆ. ಬಟ್ ಕೆಲವೊಂದು ಕಂಪನೀಸ್ಗೆ ಅಂದ್ರೆ ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಕಂಪನೀಸ್ ಏನಿರ್ತವೆ ಅವರುಗಳಿಗೆ ಖಂಡಿತ ಬಿಗ್ ನ್ಯೂಸ್ ಇದು, ಪಾಸಿಟಿವ್ ನ್ಯೂಸ್ ಆಗುತ್ತೆ. ಬಟ್ ನಾವು ಮೆಜಾರಿಟಿ ಇಂಪೋರ್ಟ್ ಮಾಡ್ಕೊಳ್ಳೋದ್ರಿಂದ ಓವರ್ ಆಲ್ ಇಂಪ್ಯಾಕ್ಟ್ ನೆಗೆಟಿವ್ ಆಗುತ್ತೆ. ಕೆಲವೊಂದು ಸೆಕ್ಟರ್ಸ್ಗೆ ಪಾಸಿಟಿವ್ ಇರಬಹುದು, ಬಟ್ ಓವರ್ ಆಲ್ ತಗೊಂಡಾಗ ಅದು ನೆಗೆಟಿವ್ ಆಗುತ್ತೆ. ಹಾಗಾಗಿ ಈ ಕಡೆ ಕೂಡ ನೀವು ಗಮನ ಇಡಬಹುದು, ಯಾವ ರೀತಿ ಇರುತ್ತೆ INR versus dollar ಈ ವಾರ ಅಂತ. ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಈ ವಾರ 4 IPOಗಳ ಲಿಸ್ಟಿಂಗ್ ಇರುತ್ತೆ. ವೆಂಟಿವ್ ಹಾಸ್ಪಿಟಾಲಿಟಿ, ಸೆನೋರ್ಸ್ ಫಾರ್ಮಾ, ಕರಾರೋ ಇಂಡಿಯಾ, ಯುನಿಮೆಕ್ ಏರೋಸ್ಪೇಸ್ ನ ಲಿಸ್ಟಿಂಗ್ ಇರುತ್ತೆ ಈ ವಾರ. ಇಂಡೋ ಫಾರ್ಮ್ ಎಕ್ವಿಪ್ಮೆಂಟ್ 31ನೇ ತಾರೀಕು ಓಪನ್ ಆಗುತ್ತೆ ಸಬ್ಸ್ಕ್ರಿಪ್ಷನ್ ಗೆ. ಇವುಗಳು ಕೂಡ ಸುದ್ದಿಯಲ್ಲಿರುತ್ತವೆ, ಈ ಕಡೆ ಕೂಡ ಗಮನ ಕೊಡಬಹುದು. ಯುನಿಮೆಕ್ ಏರೋಸ್ಪೇಸ್ ಮಂಗಳವಾರ ಲಿಸ್ಟಿಂಗ್ ಇರುತ್ತೆ. ಇವುಗಳು ಅಂದ್ರೆ ಈ 3 IPOಗಳು ನಾಳೆ ಲಿಸ್ಟಿಂಗ್ ಇರ್ತವೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಲಿಸ್ಟ್ ಆಗ್ತವೆ ಅಂತ, ಎಷ್ಟು ಮಟ್ಟಿಗೆ ಲಾಭವನ್ನ ಕೊಡ್ತವೆ ಅಂತ. ಹಾಗೆ ಯುನಿಮೆಕ್ ಏರೋಸ್ಪೇಸ್ ಅಪ್ಲೈ ಮಾಡಿರೋರಿಗೆ ಬಹುಶಃ ಈಗಾಗಲೇ ಮೆಸೇಜ್ ಬಂದಿರಬಹುದು ಅಲಾಟ್ಮೆಂಟ್ ಬಗ್ಗೆ. ನನಗಂತೂ ಅಲಾಟ್ ಆಗಿಲ್ಲ, ಬ್ಲಾಕ್ ಆಗಿದ್ದ ಅಮೌಂಟ್ ಅನ್ಬ್ಲಾಕ್ ಆಗಿದೆ, ಹಾಗಾಗಿ ಅಲಾಟ್ಮೆಂಟ್ ಆಗಿಲ್ಲ ಅಂತಾನೆ ಕನ್ಫರ್ಮ್ ಆಗೋಯ್ತು. ನಿಮ್ಗೆ ಯಾರಿಗಾದ್ರೂ ಅಲಾಟ್ ಆಗಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂಡ್ ಕಂಗ್ರಾಚುಲೇಷನ್ ಹೇಳ್ತೀನಿ ಅಡ್ವಾನ್ಸ್ ಆಗಿ. ಪ್ರೈಮರಿ ಮಾರ್ಕೆಟ್ ಕೂಡ ಬಿಸಿ ಇರುತ್ತೆ ಈ ವಾರ. ಸ್ಟ್ಯಾಂಡರ್ಡ್ ಗ್ಲಾಸ್ ಲೈನಿಂಗ್ ಡೇಟ್ ಇನ್ನೂ ಅನೌನ್ಸ್ ಆಗಿಲ್ಲ, ಬಹುಶಃ ಈ ವಾರದಲ್ಲಿ ಅನೌನ್ಸ್ ಆಗುತ್ತೆ. ಇನ್ನು ಈ ವಾರದ ಕಾರ್ಪೊರೇಟ್ ಆಕ್ಷನ್ ಕಡೆ ಬಂದ್ರೆ ಹಲವಾರು ಕಂಪನೀಸ್ ಸುದ್ದಿಯಲ್ಲಿರ್ತವೆ. ರೈಟ್ಸ್ ಇಶ್ಯೂ ಆಗ್ಬೋದು, ಬೋನಸ್ ಆಗ್ಬೋದು, ಸ್ಟಾಕ್ ಸ್ಪ್ಲಿಟ್ ಆಗ್ಬೋದು ಅಥವಾ ಡಿವಿಡೆಂಡ್ ನ ಕಾರಣಕ್ಕೆ. ನೋಡೋದು ಬ್ಯಾಂಕೋ ಪ್ರಾಡಕ್ಟ್ಸ್ ನ ಬೋನಸ್ ಇಶ್ಯೂ ಇದೆ, ನಾಳೆ ಎಕ್ಸ್ ಡೇಟ್ ಆಗಿರುತ್ತೆ. 1:1 ರೇಷಿಯೋದಲ್ಲಿ ಬೋನಸ್ ಅನ್ನು ಅನೌನ್ಸ್ ಮಾಡಿದ ಕಂಪನಿ, ನಾಳೆ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಇನ್ನು ಹಲವು ಕಂಪನಿಗಳ ರೈಟ್ಸ್ ಇಶ್ಯೂ ಇದೆ ನೋಡಬಹುದು. ಹಾಗೆ ಸೂರ್ಯ ರೋಶ್ನಿ ಬೋನಸ್ ಇಶ್ಯೂ ಇದೆ, ಜನವರಿ 1 ಎಕ್ಸ್ ಡೇಟ್ ಆಗಿರುತ್ತೆ. ಬೋನಸ್ 1:1 ರೇಷಿಯೋದಲ್ಲಿ ಇರುತ್ತೆ. ಹಾಗೆ get along enterprises stock split ಇದೆ, 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂ 1 ರೂಪಾಯಿ ಮಾಡ್ತಾ ಇದೆ ಕಂಪನಿ, ಅಂದ್ರೆ 1:10 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗ್ತಾ ಇದೆ. ನಂತರ ಸಿನಿಕ್ ಎಕ್ಸ್ಪೋರ್ಟ್ಸ್ ನ ಬೋನಸ್ ಇಶ್ಯೂ ಇದೆ, 1:5 ರೇಷಿಯೋದಲ್ಲಿ, ಅಂದ್ರೆ 5 ಶೇರ್ಗಳಿದ್ರೆ ಒಂದು ಶೇರ್ ನ ಬೋನಸ್ ಆಗಿ ಕೊಡ್ತಾ ಇದೆ ಕಂಪನಿ. 3 ಜನವರಿ ಎಕ್ಸ್ ಡೇಟ್ ಆಗಿರುತ್ತೆ. ಹಾಗೆ ಗರ್ವಾರೆ ಟೆಕ್ನಿಕಲ್ ಫೈಬರ್ಸ್ ಒಂದು ಶೇರ್ ಇದ್ರೆ 4 ಶೇರ್ಗಳನ್ನ ಬೋನಸ್ ಆಗಿ ಕೊಡ್ತಾ ಇದೆ ಕಂಪನಿ, ಇದು ಕೂಡ 3 ಜನವರಿ ಎಕ್ಸ್ ಡೇಟ್ ಆಗಿರುತ್ತೆ. ನಂತರ ಇನರ್ಷಿಯಾ ಸ್ಟೀಲ್ ಇದರ ಸ್ಟಾಕ್ ಸ್ಪ್ಲಿಟ್ ಇದೆ, 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ 1 ರೂಪಾಯಿ ಮಾಡ್ತಾ ಇದೆ ಕಂಪನಿ, ಅಂದ್ರೆ 1:10 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗ್ತಾ ಇದೆ. ಹಾಗೆ KPI green ಎನರ್ಜಿಯ ಬೋನಸ್ ಎಕ್ಸ್ ಡೇಟ್ ಕೂಡ ಇದೆ, 3 ಜನವರಿ 2025. 1:2 ರೇಷಿಯೋದಲ್ಲಿ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ ಕಂಪನಿ, ಅಂದ್ರೆ 2 ಶೇರುಗಳಿದ್ರೆ ಒಂದು ಶೇರು ಬೋನಸ್ ಆಗಿ ಸಿಗ್ತಾ ಇದೆ KPI green ಎನರ್ಜಿನಲ್ಲಿ. ಈ ಎಲ್ಲ ಕಂಪನಿಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಕಾರ್ಪೊರೇಟ್ ಆಕ್ಷನ್ ಕಾರಣಕ್ಕೆ ಸುದ್ದಿಯಲ್ಲಿರ್ತವೆ ಈ ಕಂಪನೀಸ್. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.